ಆಲಸ್ಯವು ಕ್ರೆಡಿಟ್ ಕಾರ್ಡ್ನಂತೆ. ನೀವು ಬಿಲ್ ಪಡೆಯುವವರೆಗೂ ಇದು ತುಂಬಾ ಖುಷಿ ಕೊಡುತ್ತದೆ. ನೀವು ಕೆಲಸ ಕಾರ್ಯವನ್ನು ಆರಂಭಿಸಲು ಶ್ರೇಷ್ಠರಾಗಿರಬೇಕಾಗಿಲ್ಲ, ಆದರೆ ನೀವು ಉತ್ತಮರಾಗಲು ಮೊದಲು ಪ್ರಾರಂಭಿಸಬೇಕು. ಕೆಲಸ ಪ್ರಾರಂಭಿಸಲು ಉತ್ತಮ ಮಾರ್ಗವೆಂದರೆ ಮಾತನಾಡುವುದನ್ನು ಬಿಡುವುದು ಮತ್ತು ಮಾಡುವುದನ್ನು ಪ್ರಾರಂಭಿಸುವುದು. ಆಲಸ್ಯವು ಸಮಯದ ಕಳ್ಳ. ಯಶಸ್ಸು ಮತ್ತು ವೈಫಲ್ಯದ ನಡುವಿನ ಏಕೈಕ ವ್ಯತ್ಯಾಸವೆಂದರೆ ಆಲಸ್ಯವನ್ನು ಜಯಿಸುವ ಸಾಮರ್ಥ್ಯ. ಆಲಸ್ಯವು ಸೋಮಾರಿತನವಲ್ಲ, ಇದು ಭಯ, ಸೋಲುವ ಭಯ. ನೀವು ಎಷ್ಟು ಬೇಗ ಪ್ರಾರಂಭಿಸ್ತೀರೋ ಅಷ್ಟು ಬೇಗ ನೀವು ಮುಗಿಸುತ್ತೀರಿ. ನಿಮಗೆ ಕ್ರಮ ಕೈಗೊಳ್ಳಬೇಕು ಅನಿಸುವವರೆಗೆ ಕಾಯಬೇಡಿ, ಕ್ರಮ ತೆಗೆದುಕೊಳ್ಳಿ. ನಂತರ ನೀವು ಅದನ್ನು ಮಾಡಲು ಮುಂದುವರಿಸಲು ಬಯಸುತ್ತೀರಿ. ಆಲಸ್ಯವು ಒಂದು ಅಭ್ಯಾಸವಾಗಿದೆ ಮತ್ತು ಯಾವುದೇ ಅಭ್ಯಾಸದಂತೆ ಇದನ್ನು ನೀವು ಬದಲಾಯಿಸಲೂಬಹುದು. ನೀವು ಏನೂ ಮಾಡದ ಹೊರತು ಮುಂದೆ ಏನೋ ಮಾಡಲಿದ್ದೀರಿ ಎಂಬುದಕ್ಕೆ ಗೌರವವನ್ನು ಪಡೆಯಲು ಸಾಧ್ಯವೇ ಇಲ್ಲ. ಆಲಸ್ಯವು ನಿನ್ನೆಯೊಂದಿಗೆ ಬದುಕುವ, ಅದರಲ್ಲೇ ಕಾಲ ಕಳೆಯುವ ಒಂದು ಕಲೆ. ನೀವು ವಿಳಂಬ ಮಾಡಬಹುದು, ಆದರೆ ಸಮಯ ಎಂದೂ ವಿಳಂಬ ಮಾಡುವುದಿಲ್ಲ. ಇರುವ ಕಡಿಮೆಯದರಲ್ಲೇ ತೃಪ್ತರಾಗಿ ಬದುಕುವುದೇ ದೊಡ್ಡ ಸಂಪತ್ತು. ನಿಜವಾಗಿ ನಮಗೆ ಅಗತ್ಯವಾದದ್ದು ಮುಖ್ಯವಾದುದರ ಕಡೆ ಮನಸ್ಸು ಕೇಂದ್ರೀಕರಿಸುವ ಮೂಲಕ ಆಲಸ್ಯವನ್ನು ತಪ್ಪಿಸಬಹುದು. ನಮ್ಮ ಗುರಿಗಳ ಮೇಲೆ ಕೆಲಸ ಮಾಡುವ ಮೂಲಕ ಮಾತ್ರ ನಾವು ಅವುಗಳನ್ನು ಸಾಧಿಸಬಹುದು. ಆಲಸ್ಯವು ಒಂದು ಸಮಸ್ಯೆ ಅಲ್ಲ, ಇದು ಒಂದು ಸಮಸ್ಯೆಯ ಲಕ್ಷಣ. ಸರಿಪಡಿಸಿಕೊಳ್ಳಲು ಅವಕಾಶವಿದೆ. ನೀವು ಯಾರಂತೆ ಆಗಲು ಉದ್ದೇಶಿಸಿದ್ದೀರೋ ಅವರಂತೆ ಆಗಲು ನಿರ್ಧರಿಸುವ ಏಕೈಕ ವ್ಯಕ್ತಿ ಅಂದರೆ ಅದು ನೀವೇ. ನಿಮ್ಮ ವ್ಯಕ್ತಿತ್ವವನ್ನು ನೀವೇ ರೂಪಿಸಿಕೊಳ್ಳಬೇಕು. ನಿಮ್ಮ ಭವಿಷ್ಯವು ನಿಮಗೆ ಧನ್ಯವಾದ ಹೇಳಲು ಇಂದೇ ಏನಾದರೂ ಮಾಡಿ. ಇಂದು ತಪ್ಪಿಸಿಕೊಳ್ಳುವ ಮೂಲಕ ನೀವು ನಾಳೆಯ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಏನನ್ನಾದರೂ ಉತ್ತಮಗೊಳಿಸಲು ಉತ್ತಮ ಮಾರ್ಗವೆಂದರೆ ಅದನ್ನು ಮಾಡಲು ಈಗಲೇ ಪ್ರಾರಂಭ ಮಾಡುವುದು. ನೀವು ನಿರ್ಧಾರ ತೆಗೆದುಕೊಳ್ಳದಿದ್ದರೆ ಅವಕಾಶಗಳನ್ನೂ ಕಳೆದುಕೊಳ್ಳುತ್ತೀರಿ. ನಿಮ್ಮ ವೇಳಾಪಟ್ಟಿಯಲ್ಲಿ ಏನಿದೆ ಎಂಬುದಕ್ಕೆ ಆದ್ಯತೆ ನೀಡುವುದು ಮುಖ್ಯವಲ್ಲ, ಆದರೆ ನಿಮ್ಮ ಆದ್ಯತೆಗಳನ್ನು ನಿಗದಿಪಡಿಸುವುದು ಮುಖ್ಯ. ಯಾವುದೇ ಕಠಿಣ ನಿರ್ಧಾರ ತೆಗೆದುಕೊಳ್ಳದಿರುವುದು ದೊಡ್ಡ ಅಪಾಯ ಮತ್ತು ಸಾಧನೆಯು ಬರೀ ಕನಸು. ನೀವು ಹೊಸ ಗುರಿಯನ್ನು ನಿರ್ಧರಿಸಲು ಅಥವಾ ಹೊಸ ಕನಸನ್ನು ಕಾಣಲು ಎಂದಿಗೂ ವಯಸ್ಸು ಮುಖ್ಯವಲ್ಲ.
ಗಡಿಯಾರವನ್ನು ನೋಡಬೇಡಿ, ಅದು ಏನು ಮಾಡುತ್ತದೋ ಅದನ್ನು ಮಾತ್ರ ಮಾಡಿ ಮುಂದುವರಿಯಿರಿ. ಉತ್ಪಾದಕತೆ ಅಂದರೆ ನೀವು ಮೊದಲು ಮಾಡಲು ಸಾಧ್ಯವಾಗದ ಕೆಲಸಗಳನ್ನು ಮಾಡಲು ಸಾಧ್ಯವಾಗುವಂತೆ ಮಾಡುವುದು. ನೀವು ಎಷ್ಟು ನಿಧಾನವಾಗಿ ಮುಂದೆ ಹೋಗುತ್ತೀರಿ ಅನ್ನೋದು ಮುಖ್ಯವಲ್ಲ, ಎಲ್ಲಿಯವರೆಗೆ ನಿಲ್ಲಿಸದೆ ನಿರಂತರವಾಗಿ ಮುಂದುವರಿಯುತ್ತೀರಿ ಅನ್ನೋದು ಮುಖ್ಯ.